ಏನಪ್ಪ ನಾಗರಾಜ?
ಏನ್ಪ ಸಾಗರ, ಆರಾಮ?
ಏ ಆರಾಮ. ಏನ್ ಮಾಡಕತ್ತಿ?
ಏನೆಲ್ಲ ಇದು ಆಫೀಸ್ನಾಗ ವರ್ಕ್ ಮಾಡೋದು ನಾನು.
ಈಗ ನಿನ್ನೆಂತ ಇಲ್ಲೇ ನಿಮ್ಮ ಆಫೀಸ್ ಹತ್ರ ಬರಾಕತ್ತದ್ಲ.
ಹುಡ್ಕ್ಯಂತ ಬರತ್ತಳಕಿ ನನ್ನ ಹೆಂಡ್ತಿ.
ಹ್ಞೂ, ಏನಂದ್ಲು ಗೊತ್ತೇನ?
ಹೇಳಿ ಬಂದ ನೋಡಿ ತರ್ತ. ಹ್ಞೂ
ಅಲ್ಲ, ಸುರೇಶ ಜೊತೆಗಿದ್ಲಾಕಿ, ನೀನ್ ಯಾವಾಗ ಆಕಿನ್ ಮಾಡ್ಕೊಂಡು ನನ್ನಿಂದ ಇದು ನಾಗರಾಜನ ಅಂತಿ ಅಂತಂದು ಹೇಳ್ತದ್ಲ.
ಹ್ಞೂ ಏನದು ಏನೇನೋ ಆಗೈತೆ, ಗೊತ್ತೈತಲ್ಲ ನಿನಗೆ, ಗೊತ್ತಿದ್ದೈತಲ್ಲ ನಿಮಗೆ, ಮತ್ತೇನು ಹೇಳೋದು?
ಏ ಈಗ ಎಲ್ಲೇ ರಾಜಪ್ಪನ ಮನೆ ಏನೋ ಬಾಡಿಗೆ ತೆಗದ್ನಿ ಅಂತ.
ಹ್ಞೂ ಅಲ್ಲೇ ಇರೋದು ನಾನೇ ಈಗ. ಅವನು ಬಾಡಿಗೆ ಸಹಿತ ಕಟ್ಟಿಲ್ಲ ಸಗರ.
ಆಯ್ತ್ ತಗ. ಹ್ಞೂ,
ಸಗರ ಒಂದು ಐನೂರು ರೂಪಾಯಿ ಇದ್ರೆ ಕೊಡು ಸಗರ.
ಈಗ ಎಲ್ಲಿ ತರ್ತೀರಿಪ್ಪ? ನಮ್ಮ ಪಗಾರಾಗಿಲ್ಲ ಅಣ್ಣ. ನಿಮ್ಮ ಏನು ಹಂಗೆ ಸುಮ್ಮನೆ ಕತೆ ಹೇಳ್ತಿ ಅಂದ್ರೆ ಎಲ್ಲ ಎಲ್ಲ ಎಲ್ಲದ್ರಾಗ ಫುಲ್ ಜೋರಾಗಿ ಇದು ಮಾಡ್ತಿದ್ದೆ.
ಹ್ಞೂ ನೋಡಿ ಮೊನ್ನೆ ಮಾಡ್ದಿದ್ದಪ್ಪ ಸಗರ, ಗೊತ್ತಾತು ಈಗ ಗೊತ್ತಾಗತ್ತೆ.
ಏ
ಏನೋ ಮದ್ವೆ ಮುಂಚೆ ಏನೆಲ್ಲ ಮಾಡ್ಬೋದು, ಮದುವೆ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಹಾಂ, ಇಲ್ಲ ಇಲ್ಲ, ಬಂದ್ರ ನೋಡು, ಇಲ್ಲೇ ಬರಾಕತ್ತಾಳಣ್ಣ.
ಮತ್ತೆ ಆತ ಸಗರ.
ಈಗಿನ ಜಸ್ಟ್ ಈಗ ಕೂಡ್ ಬಂದಾಳ ನೋಡು.
ತೋ
ಹಾಂ ಸರಿ ತಗೋ ಬಾಯ್.
ಅಯ್ಯಪ್ಪ, ಇಲ್ಲಿ ಬಂದು ಕುಂತಿಯಲ್ಲ.
ಯಾಕೆ ಏನಾತು?
ಅಲ್ಲ, ನಿನಗೆ ಹೇಳಿದ್ದಿಲ್ಲ ಮನೆಗಾರ ಅಂತೇಳಿ.
ನನ್ನ ಗೆಳತಿ ಹತ್ರ ಹೋಗಿದ್ದೆ, ಮನೆ ಕಿಲಿ ಹಾಕೊಂಡು ಹೋಗ್ಬಿಟ್ಟಾಳೆ.
ಅಲ್ಲ, ಹೊರಗೆ ಬರ್ಬೇಡ, ಜನರು ಏನು ತಿಳ್ಕಂತಾರೆ ಹೇಳು.
ಏನು ಮಾಡ್ತೀವಿ ಬಿಡ ನೀನು.
ಅಲ್ಲ ಬಾ, ಎದ್ದು ಬಾ, ತರ್ತಾನ ಬಾ.
ಹೋಗ್ಲಿ, ಸಾಮಾನು ತಂದೆ ಇಲ್ಲ, ಒಬ್ಬಂಗ ಯಾಕೆ ತ್ರಾಸ ಕೊಡೋದು, ರೊಕ್ಕಾರ ಕೇಳಿ ಬಂದ್ರ ಆತಂತ ಬಂದೆ ನಾನು. ಆಕಿನೂ ಕೀಲಿ ಹಾಕೊಂಡು ಹೋಗ್ಬಿಟ್ಟಾಳ ಮನಿನ.
ಸಾವಿರ ಮಂದಿ ಸಾವಿರ ಮಾತಾಡ್ತಾರೆ. ಏ ನೋಡಲ್ಲಿ ಅವ್ನು ಸಾಗರ್ ಏನಂತ ಗೊತ್ತೈತೇನ?
ಹ್ಞೂ, ಏನಂದ?
ಓ ಸುರೇಶಿ ಎಂತಿನ ನಿಮ್ಮ ಮದುವೆ ಬಗ್ಗೆ ಎಲ್ಲ
ಹಾಂ, ಇದ್ದಂಗದಾನ ಬಿಡವ, ನಾನು ದಾರೆ ಕಡ್ಸೆ ನೋಡವ.
ಹುಷಾರ್ ನೋಡು, ಅವ್ರ ಜೊತೆಗೆ ನೀನು ಮಾತಾಡೋದು. ಅವನ ಜೊತೆ ಯಾಕೆ ಮಾತಾಡಕ್ ಹೋಯ್ತು ನೀನು?
ಏ ಬೈದಿನ ನಾನು ಅವಂಗ.
ನೋಡು ಜನ ಸರಿ ಇಲ್ಲ,
ಯಾ ಸುರೇಶ ಗಿರೇಶ ನನ್ಗೆ ಯಾರೂ ಗೊತ್ತಿಲ್ಲ, ನನಗೆ ನನ್ನ ಗಂಡ ನಾಗೇಶ ಅಂತಂದು ಬೈದ ಕಳ್ಸಿನ ಅವಂಗ.
ನೋಡು ಜನ ಅಂತ ಸರಿ ಇಲ್ಲ. ನೀನು ಏನಾರ ಮತ್ತೆ ನೀನು ಅವನಿಗೆ ಮೋಸ ಮಾಡಿದ್ರೆ ನನಗೆ ಮೋಸ ಮಾಡಿದ್ರೆ ಮಾತ್ರ ಒಂದಲ್ಲ ಎರಡು ಹಾಕಿರ್ತೈತೆ ನೋಡು.
ಇಲ್ಲ ಬರಂಗ ಇಲ್ಲ ಬಾ, ಹಂಗೇನಾಗಂಗಿಲ್ಲ. ಆ ಕಡೆ ಹೋಗ್ಬಿಟ್ಟು ಬರಲಿಲ್ಲ. ಮನ್ಯಾಗ ನೋಡಿದ್ರಿ ಏನೇನು ಎಲ್ಲ ಸ್ವಚ್ಛ ಮಾಡಿ ರಗ್ಗಡ ಆಗ್ಬಿಟ್ಟತ್ ನನಗೆ ಗೊತ್ತನ.
ಹ್ಞೂ ಆಯ್ತು.
ಅಕ್ಕ ನೀನು ಈಗ ಹೆಂಗೆ ಮಾಡ್ತಿ? ಸಾಮಾನು ಇಲ್ಲ ಏನು ಬರೀ ಕೈಲೇ ಬಂದಿಯಲ್ಲ?
ಇಲ್ಲ ಮತ್ತು ಅವ್ರು ದುಡ್ಡು ಕೊಳ್ಳಿಲ್ಲ, ಅದ ಒಂದು ದೊಡ್ಡ ಪ್ರಾಬ್ಲಮ್.
ಹಾಂ, ಅಯ್ಯೋ ಅಯ್ಯೋ, ಬಾಡಿಗೆ ಹಿಡಿಯೋಕ್ಕೂ ಅಷ್ಟಿದು ಮಾಡಿ ರೊಕ್ಕ ಇಲ್ಲ ಅಂದ್ರೆ ನೀ ಯಾಕೆ ಇಂಥ ಕೆಲ್ಸಕ್ಕೆ ಮುಂದುವರ್ದೆ ಅಂತ.
ಮತ್ತೆ ನಿನ್ನ ಮದುವೆಗೆ ನಗೇನಲ್ಲ ನಾನು, ಏನು ನನಗೆ ದರಿದ್ರತದಂಗೆ ಆಗೈತೆ ನೋಡು.
ಹಾಂ, ದರಿದ್ರ ಹತ್ರ ಬಿಟ್ಬಿಡು, ನಿನ್ನ ದಾರಿ ನೀನು ನೋಡ್ಕೊಂಬಿಡು.
ಇಂಥ ಮಾತಾಡಕಂದ್ರೆ ಕಮ್ಮಿ ಇಲ್ಲ ನೋಡಿ ನನಗೆ.
ನಾ ಎಲ್ಲಾರ ಭಿಕ್ಷಾ ಬಿಟ್ಟು ಜೀವನ ಸಾಗಿಸ್ತೀನಿ, ಬಿಟ್ಟು ಬಿಡು ನನ್ನ.
ಏನು ದರಿದ್ರ ಚಿಟ್ಟೆ ನೀನು, ಎಲ್ಲಾರ ಸಿಕ್ ನನಗೆ ಅಂತ ನನಗೆ
ಆಯ್ತು ಬಿಡು, ನನ್ನಿಂದ ನಿಂಗೆ ದರಿದ್ರ ಹತ್ತೈತೆ ಅಂದ್ರೆ ಬ್ಯಾಡ ಬಿಡು, ಬ್ಯಾಡ ಬ್ಯಾಡ ಬೇಡ, ನಿನ್ನ ಪಾಡಿಗೆ ನಿನ್ನ ದಾರಿ ನೋಡ್ಕೊಂಬಿಡು.
ರೋಜಾರ ಬಿಡ ನಕಲಿ ಮಾಡ್ತಾನೆ
ಅಲ್ಲ, ಇನ್ನೂ ಈಗ ಇನ್ನು ಮನೆ ಸಾಮಾನು ತೊಗೊಂಬ ಅಂದರೆ ಇಷ್ಟು ಮಾತಾಡಕತ್ತಿ, ಇನ್ನು ಮುಂದೆ ಹೆಂಗಂತ ನಿನ್ನ ಜೊತೆ ಜೀವನ ಮಾಡೋದು?
ಎಲ್ಚಿನ ಈಗ. ಅಲ್ಲ, ನಾ ಯಾರು ಕೊಟ್ಟ ನಕಲಿ ಮಾಡಲೆ? ಅಲ್ಲ ಏ ತಮಾಷೆ ಮಾಡಿದ್ರು ಅವ್ನು ದೊಡ್ಡ ಬೇಜಾರ ಬೇಡ.
ನೀ ಆ ಮಾತು ಅಂದಿಲ್ಲ ದರಿದ್ರ ಹತ್ತೈತೆ ಅಂತ, ಅದು ಭಾಳ ಮನ್ಸಿಗೆ ನೋವು ಆತು ನೋಡು. ಏನು ಅಂತ ಮಾತು ಅನ್ಬಾರ್ದು.
ಚಿನ್ನು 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 ಹ್ಞೂ
ನಾ ಬಂದಿನ ದರಿದ್ರ ಹತ್ತೈತೆ ಅಂದಿಲ್ಲ, ನನ್ನ ಮನಸ್ಸಿಗೆ ಭಾಳ ನೋವು ಆಗಕತ್ತೈತಿ.
ಚಿನ್ನು, ಅಯ್ಯೋ ಬೇಜಾರು ತಿಳ್ಕೊಬೇಡ ಚಿನ್ನು.
ಸರಿ, ನಿನ್ನೆ ನಡೀನಿ, ನನ್ನ ಗೆಳತಿ ಇಲ್ಲೇ ಬರ್ತೀನಿ ಅಂದಾಳ, ಆಕಿ ಬರ್ತೀನಿ ಅಂದಾಳ.
ಮನೆಗೆ ಹೋಗಂಬಾ, ಬೇಡ ಮನೆಗೆ ಹೋಗೋಣ ಮೊದ್ಲ, ಮನೆಗೆ ಹೋಗಂಬಾ.
ಹ್ಞೂ ಬಾ.
ಪಾಪ ತರಣ ಸ್ಯಾಲ್ ರಜಾ ಐತೆ. ಹ್ಞೂ ಏನು ಸಾ ಯಾಕೆ ಇಲ್ಲಿ ನಿಂತ್ಕೊಂಡಿಯಲ್ಲ ರಜಾ ಪಜ?
ಇಲ್ಲ, ಸ್ವಲ್ಪ ಇಲ್ಲೇ ಹೊಲ ಮ್ಯಾಗ ಬಂದಿದ್ದೆ.
ಹಾಂ, ಮನೆ ಕಲಿತ್ತಲ್ಲ ನಿಮ್ದು?
ಈಗ ನಾಗೇಶ ಅಂತ ಇದ್ದ.
ಏನ್ ನಾಗೇಶಿ?
ಇಲ್ಲ, ಅವ ಅದ್ರನ ಸುಂಡ್ಯಾನ ಅವ.
ಹಾಂ ಹಾಂ
ಒಬ್ಬ ನೌಕರಿ ಮೇಲೆ ಅದಾನ ಅಂತಂದ. ಅವ್ರ ಗಂಡ ಹೆಂಡ್ತಿ ಇತ್ತು, ಅವರಿಗೆ ನಾನು ಮನೆ ಬಾಡಿಗೆ ಕೊಟ್ಟುಬಿಟ್ಟೆ.
ಕೊಟ್ಟಿ ಬಾಡಿಗೆ ಎಷ್ಟು ಹೇಳಿ?
ಕೊಟ್ಟಲ್ಲ ಬಾಡಿಗೆ ಏನಪ್ಪ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾವ ಅಂದಾರ. ಹ್ಞೂ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ.
ಹೌದಾ, ತಿಂಗಳಿಗೇನು ವರ್ಷಕ್ಕೆ? ನಾವು ಕೊಟ್ಟಂಗಾತ, ಇವ್ ಇದು ಮಾಡ್ದಂಗಾತ, ಇಸ್ಕೊಂಡಂಗಾತ, ಬರೋಬ್ಬರಿ ಕೊಟ್ಟಿದ್ದಾಗ ನೀನು. ಹ್ಞೂ ನಡಿಪ ಹೋಗೋಣ ನಾವು. ವಸಂತ ನಿಂತ್ಕೊ, ಹಂಗೆ ಸುಮ್ಮನೆ ಹೊಂಟು ಬಿಟ್ಟೆ ಅಲ್ಲ.
ಹ್ಞೂ ಮತ್ತೇನು ಮಾಡ್ಬೇಕು?
ಇಲ್ಲ ನಿನ್ ಕೂಡ ಮಾತಾಡ್ಬೇಕತ್ತು, ಮತ್ತೆ ಇಲ್ಲಿ ಮೊನ್ನೆ ಬೈದಿದ್ದೆವ ನೀನು, ಅದಕ್ಕೆ ಕೇಳದ ನಮ್ಗೆ.
ಚಂದ ಮಾತಾಡೋದಿದ್ರೆ ಮಾತಾಡು.
ಹ್ಞೂ
ಹ್ಞೂ, ಅದನ್ನ ಬಿಟ್ಟು ಮಗೆತನ ಮಾಡೋದಂಗೆ ಮಾಡಿದ್ರೆ ನಾ ಮಾತಾಡೋಕ್ಕಿಲ್ಲ. ಏನು ಏನು ಕೇಳು?
ಏ ನಾಗರಾಜ ಚಲೋದಾಗ ನೋಡ್ಕೊಂತಾನ ಇಲ್ಲ, ಯಾಕೆ ಸೊಪ್ಪು ಗಡ್ಡಿಡ್ತಿದ್ದೆ?
ಹ್ಞೂ, ಏನ ನೋಡ್ಕೊತೀನಿ ಅಂತ ಕರ್ಕೊಂಡ್ ಬಂದಾನ, ಇನ್ನೂ ಒಂದು ಮನೆಗೆ ಸಂತಿ ತಂದು ಹಾಕ ಯೋಗ್ಯತೆನೇ ಇಲ್ಲ ಅವಂಗ.
ಹ್ಞೂ ನೀವು ಮೊನ್ನೆ ನನ್ನ ಕೂಡ ದುಡ್ಡು ಇಸ್ಕೊಂತ ಹೋಗಿ ಸಂತಿ ಮಾಡ್ಕೊಂಬರ್ತಾನೆ, ಅದನ್ನ ಮಾಡ್ಕೊಂಬರ್ತಾನೆ ಅಂತಂದು ಹೇಳಿ ಹೋಗಿದ್ದಾನ.
ನಿನ್ನ ಕಡೆ ಇಸ್ಕೊಂಡಾನ?
ಹ್ಞೂ ಏ ನಿನ್ನ ಎರಡು ಸಾವಿರ ಕೊಟ್ಟು ಕಳ್ಸಿದ್ದೆ, ಎಲ್ಲದ ಇದು ಮಾಡಿದೆ.
ಎಷ್ಟು? ಹೌದಾ?
ಆಮೇಲೆ ತಿರುಗ ಈಗ ಏನೋ ಖರ್ಚಿದ್ರು ನನ್ನ ಕೂಡ ಇಸ್ಕೊಳದವ.
ಹ್ಞೂ, ಹೋಗ್ಲಿ ಬಿಡ. ನನಗೂ ಒಂದು ಮಾತು ಅಂದ್ಬಿಟ್ಟ, ಭಾಳ ಬೇಜಾರಾಗ್ಬಿಟ್ಟೈತಿ. ನಾ ಬಂದಿಂದ ದರಿದ್ರ ಹತ್ತೈತಂತ ನೋಡು ಅವ್ನು.
ಏನು ಬೇಜಾರು, ಸುಮ್ಮನೆ ಅವ್ನು ಬಿಟ್ಟು ಬಿಡ್ಬೇಕು.
ಏನು ಮಾಡಲಿ ಈಗ? ಅವನು ಮೊದ್ಲಿನ ಗಂಡನೂ ಬಿಟ್ಟಿನಿ, ಇವನು ಬಿಟ್ಟು ಮುಂದೇನು ಮತ್ತೇನು ಮಾಡ್ಬೇಕು ನನ್ನ ಜೀವನದ್ದು?
ಹ್ಞೂ ಇಲ್ಲ, ನಿನಗೆ ಬೇಜಾರಾಗಲ್ಲ ಅಂದ್ರೆ ನಾನು ಒಂದು ಮಾತು ಹೇಳೆ.
ಏನು
ಮತ್ತು ನಾನು ನಿನ್ನ ಜೊತೆಗಿದ್ದೆ ಅಂದ್ರೆ ಪ್ರೀತಿ
ಅಂದ್ರೆ ಇನ್ನು ಏನಂತ ತಿಳ್ಕೊಂಡೆ ನಾನು ಅಂದ್ರೆ ನೀನು?
ಹಂಗಲ್ಲ.
ಹಾಂ
ಈಗ ಅವನು ಈಗ ನಿನ್ನ ಈಗ ಒಂದು ಎರಡನೇ ಗಂಡಕ್ಕೆ ಬಂದ್ರು
ಹಾಂ, ಅಲ್ಲ, ಅವ್ನ ಹಿಸ್ಟ್ರಿ ಏನ ಹೇಳಿ ನೀನು. ಅವ ಏನ ರೊಕ್ಕ ಗಿಕ್ಕ ಅದಾವೋ ಇಲ್ಲ?
ಅವನು ದೊಡ್ಡ ಪೋರ್ಟ್ ಉಂಟಿ ಅವನ, ರೊಕ್ಕಿಲ್ಲ ಏನಿಲ್ಲ.
ಹೌದಾ?
ಈಗ ನೋಡು, ಈಗ ನನ್ನ ಕುಟಾಗನ ಸಾಲ ಎಷ್ಟೋ ಬೇಕಾದ್ರೂ ಸಾಲ ಆಗೈತೆ ಅವಂದು.
ಹಾಂ, ಮತ್ತು ನಮ್ಮ ತಂದೆ ತಾಯಿ ಮನ್ಯಾಗ ಅದೈತಿ ಇದೈತಿ ಅಂತ ಹೇಳ್ತಾನಲ್ಲ ಅವ.
ಈಗ ಅದನ್ನು ತೀರ್ಸೋದು ಆಗವಲ್ದು ಅವನಿಗೆ. ಅವ್ರ ತಂದೆ ತಾಯಿನ ಹೊರಗೆ ಅವ್ನ ಜಾಸ್ತಿ ಹೊತ್ತು
ಮತ್ತು ಮುಂದೆ ಹೆಂಗೆ ಅವನ ಜೊತೆ ಜೀವನ ಮಾಡೋದು ನಾನು?
ಮತ್ತು ಅದು ನಿನ್ನ ಹಣೆ ಬರ. ನೀನು ಬೇ ಅವನ ಬೇಕಂದ್ರೆ ಮತ್ತು ಅವನ ಜೊತೆಗೆ ಇರು, ಇಲ್ಲ ಅಂದ್ರೆ ಮತ್ತೆ ಹೆಂಗೆ ನೋಡು.
ಹ್ಞೂ,
ನನಗಂತ್ರ ಬೇಕಾದಷ್ಟು ನನಗೆ ಅಂತ ಎಲ್ಲದೈತಿ
ಒಂದು ಸ್ವಲ್ಪ ಟೈಮ್ ಕೊಡ್ತೀಯ ವಿಚಾರ ಮಾಡಕ್ಕೆ?
ಟೈಮ್.
ನೋಡೋಣ ಇವತ್ತು ಅವ ಮನೆಗೆ ಬರ್ತಾನಲ್ಲ, ನೋಡೋಣ ಇವತ್ತು ಏನಾರು ತರ್ತಾನೋ ಇಲ್ಲೋ ಏನೋ.
ಹ್ಞೂ
ಅಲ್ಲಿ ನಿನ್ನ ಕಡೆ ರೊಕ್ಕ ಇಸ್ಕೊಂಡು ನನ್ನ ಹತ್ರ ಏನಿಲ್ಲ ಅಂತ ಹೆಂಗೆ ಹೇಳ್ಯಾನ ನೋಡವ.
ಅವ ಏನೇನು ತರೋದಲ್ಲ ಅವ, ಏನು ತರೋದಲ್ಲ ಅವನು.
ಇಂಥವ್ರು ಇರ್ತಾರೆ.
ನೀವು ಅಂದೆ ಅಂದೆ ಅಂದ್ರೆ ಬಡ ಬಡ ಸುಮ್ಮನೆ ಅವನು ಬಿಟ್ಟು ಆರಾಮ ನನ್ನ ಜೊತೆಗೆ ಇದ್ಬಿಡು.
ಹಾಂ ಹಾಂ, ಬಿಡ್ಬೇಕಲ್ಲ ಅವ ನಮ್ಮನ್ನ ಬಾಳಕ.
ಏ ಅವನು ಯಾಕೆ ಬಿಡೋದಲ್ಲ ತಗ,
ಏನು ಮಾಡ್ಬೇಕಪ್ಪ ಈಗ? ನಂಗೆ ದಿಕ್ಕ ತಿಳಿಯವಲ್ದಲ್ಲ.
ನೋಡು ನಿನ್ನ ಇಷ್ಟ ಅದ. ಹ್ಞೂ ಹ್ಞೂ
ಹೋಗ್ತೀನಿ ಮನೆಗೆ ಹೋಗ್ತೀನಿ, ಬರ್ತಾನವ ಈಗ ಮನೆಗೆ ಬಾ, ಹೋಗಿ ಅವನ ಜೊತೆ ಮಾತಾಡಿ ನಿನ್ನ ನಂಬರ್ ಹೇಳ.
ಹ್ಞೂ ಅದ ಐತಲ್ಲ ನನ್ನ ನಂಬರ್ ಐತಲ್ಲ.
ನನ್ನ ನಮ್ ಏನು ನನ್ನ ಕಡೆ ಇಲ್ಲ, ನನ್ನ ನಂಬರ್ ಹೇಳಿ. ಲಾಸ್ಟ್ ಎಂಬತ್ತೈದು ಐತಲ್ಲ, ಅದೇ ನಂಬರಿಗೆ ಮಾಡಿಬಿಡು.
ಹಾಂ ಆಯ್ತು ಮಾಡ್ತಾನೆ. ಏನ್ರ ಮತ್ತೆ ನಿನಗೆ ಊಟದ ಪಾಠ ಐತೆ ಮಾಡಿದ್ರೆ ಇಲ್ಲ?
ಏನು ಅವ ಬಂದಾನ ಬಂದಾನ ಅವ ಮನ್ಯಾಗ ಹೋಗ್ದಾನ ಹೋಗ್ದಾನ, ಇನ್ನೇನು ನೀರು ಸಹ ಇಲ್ಲ ನೋಡ ಮನ್ಯಾಗ.
ಹ್ಞೂ ಆಯ್ತು ತಗ, ಈಗ ಅದು ಎಂಬತ್ತೈದು ನಂಬರ್ ಐತಲ್ಲ ಲಾಸ್ಟ್ ನಂಬರ್, ಅದ ನಂಬರಿಗೆ ಹಾಕ್ತಾನೆ ಅಮೌಂಟ.
ಹ್ಞೂ ಹಾಂ ಹಾಂ, ಬ್ಯಾಡ.
ಹ್ಞೂ ಏ ಇರ್ಲಿ ತಗ, ಇರ್ಲಿ ತಗ, ನೀನು ಯಾಕೆ ಚಿಂತೆ ಮಾಡ್ತಿದ್ದಿ?
ಬಿಡ ಪಾಪ, ನಿನಗೆ ಯಾಕೆ ತೊಂದ್ರೆ? ಬೇಡ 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 ಬಿಡು, ನಿನಗೆ ಯಾಕೆ ಸುಮ್ಮನೆ ತ್ರಾಸ ಕೊಡೋದು.
ಅಯ್ಯ ಈಗ ಅವ್ನು ನಾಗರಾಜಿಗನ ಅಷ್ಟು ಕೊಟ್ಟಾನಂತ ನಿನಗೆ ಕೊಡಂಗಿಲ್ಲ ಏನು ನಾನು?
ಹ್ಞೂ
ಅಷ್ಟು ಮಾಡ್ಕೊಂಡು ಇದು ಬಿಡು.
ಸರಿ.
ಹ್ಞೂ ಸರಿ ಆಯ್ತು ತಗ, ಆಗ್ತಾನೆ.
ಹ್ಞೂ
ಹ್ಞೂ.
ಹ್ಞೂ ಹ್ಞೂ. ಹಿಂಗೇನು ಮಾಡಲಿ, ಇವನ್ ಜೋಡಿ ಬರೋದು ಬಂದು ನನಗೆ ಮುಂದೆ ಏನೋ ದಾರಿನ ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು. ಪಾಪ ಮೊದ್ಲಿನ ಗಂಡನ ಬಿಟ್ಟೆ, ಅವ ಹುಚ್ಚಿಡ್ದು ಓಣಿ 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 ಅಡ್ಡಾಡಕತ್ತಾನ. ಈಗ ಇವ ನಾಗೇಶ್ ನೋಡಿದ್ರೆ ಅದನ್ನು ತರ್ತೀನಿ ಇದು ತರ್ತೀನಿ, ಇವ್ನು ನೋಡಿದ್ರೆ ಯಾಕೆ ಫೋರ್ ಟ್ವೆಂಟಿ ಕಣ್ಣಂಗೆ ಕಾಣಕತ್ತಾನ ನನ್ನ ಕಣ್ಣಿಗೆ. ಇವ ಏನು ತಂದು ಹಾಕವಲ್ಲ. ಇವ ಸಾಗರ್ ನೋಡಿದ್ರೆ ಏನೋ ಒಂದು ಧೈರ್ಯ ಕೊಡಾಕತ್ತಾನ. ಏನೋ ನಮ್ನೆ ಮಾಡ್ಕೊಂತ ಹೋದ್ರೆ ಹೆಣ್ಣಿನ ಜನ್ಮಕ್ಕೆ ಅವಮಾನ ಆಗ್ಬಿಡ್ತೈತಿ. ಅಲ್ಲ ಆದ್ರೆ ಅವಮಾನ ಅದ್ರ ಪಾಡಿಗೆ ಆಗುತ್ತೆ, ನಾ ಬದುಕಬೇಕಲ್ಲ, ಅವಮಾನ ಆಗುತ್ತೆ ಅಂತ ಕುಂತ್ನಿ ಅಂದ್ರೆ ಎಲ್ಲನೂ ಬಿಟ್ಟು ಬಂದು ಮತ್ತೆ ಬೀದ್ಯಾಗ ಬಿದ್ದು ಸಾಯ್ಬೇಕಾಗತ್ತೆ. ನೋಡೋಣ, ಇವತ್ತು ಮನೆಗೆ ಹೋಗಿ ವಾತಾವರಣ ನೋಡ್ತೀನಿ. ನೋಡಿ ಅವ ಏನಾರು ಹೇಳಕತ್ತ ಬಡ ಬಡ ಅವ್ನು ಬಿಡೋದೈತಿ, ಇವನ ಜೊತೆ ಹೋಗೋದೈತಿ ಅಷ್ಟೆ. ಹೆಂಗಾರ ಮಾಡಿ ನಾನು ಜೀವನ ಸಾಗಿಸ್ಬೇಕು ಒಟ್ಟು.
ಏನು ಮಾಡಕತ್ತಿ ವಸಂತ? ಅವನು ನೋಡು, ಅವನು ಬಾಡಿಗೆ ಕೊಟ್ಟ ಪೇಂಟ್ ಮಾಡಿಸ್ತೀನಿ ಅಂತಂದ.
ಹ್ಞೂ ಅಲ್ಲ ಅವಂದು ಬಿಡು, ನೀವು ಒಣ ಮಾತು ಮಾತಾಡೋದು. ಎಲ್ಲೈತಿ ನಿನ್ ಸಂತೆ, ಎಲ್ಲೈತಿ? ಇವನು ಪಾತ್ರೆಗಳ ಬಾಂಡೆ ಸೌಂಡ್ ತೊಗೊಂಬ ಅವೆಲ್ಲ ಎಲ್ಲದಾವು?
ತರ್ತೇನ್ ಬಿಡ, ಅದಕ್ಕೆ ದೊಡ್ಡದು ಮಾಡಕತ್ತಿದ್ದೀನಿ.
ಯಾವಾಗ ಅಯ್ಯ ನೀ ತರ ಮಟನ ಸಾಯ್ಕ ತಿರುಗಿ ಎರಡು ತಿಂಗಳ ಮೇಲೆ ಆಯ್ತು.
ಆಲೋಚನೆ ಹಿಂಗೆ ಮಾಡಿದ್ರೆ ಹಂಗ?
ಏ ನೀ ಏನು ಬರೇ ನೀನು ಮಾತು ಮಾಡಿ ಮಾಡೋ ಒಬ್ರು ಗೊತ್ತಾತ್ ನನಗೆ.
ಅಲ್ಲ
ಆಗಂಗಿಲ್ಲಪ್ಪ, ನಾನು ಸುಮ್ಮನೆ ಗಂಡನ್ ಬಿಟ್ಟು ನಿನ್ನ ಸಂಬಂಧ ನಾನು ಸಂಸಾರನ ಹಾಳು ಮಾಡ್ಕೊಂಡೆಲ್ಲ ನಾನು. ನಮ್ಮಂತ ಹದ್ರಗಿತ್ತಿ ಹೆಣ್ಮಕ್ಳಿಗೆ ಹಿಂಗ ಆಗ್ಬೇಕು ನೋಡು, ಬಿಟ್ಟು ಮಾಡ್ಕೊಂಡು ಗಂಡನ್ ಬಿಟ್ಟು.
ದೇ ಅಂತ ಮಾತಾಡ್ಬೇಡ ನೀನು.
ಏ ನೀ ಏನು ನಂಗೆ ನೀ ಸರಿ ಅನ್ಸವಲ್ಲ ಬಿಡು. ನೀ ಏನು ಎರಡು ತಿಂಗಳು ಆಯ್ತು ತಿರುಗಿ ಬಾಂಡೆ ಸಾಮಾನು ಗಿಂಡೆ ಸಾಮಾನು ಸಿಗಂಗಿಲ್ಲ ನಿನಗೆ. ನಿನಗೇನು ರೊಕ್ಕ ಕೊಡಂಗಿಲ್ಲ? ನೀ ಏನು ಕೆಲಸ ಮಾಡ್ತೀಯೇನು ಮತ್ತೆ ಸುಮ್ಮನೆ ಖಾಲಿ ಹೋಗ್ಬೇಕು ಕುಂದಿರ್ತೀಯ ನೀನು?
ತರ್ತೇನ್ ಬಿಡ, ಏನು ನೀ ದುಡ್ಡಿಲ್ಲ ಅಂತ ಹೇಳಿದ್ರ
ಯಾವಾಗ ತರ್ತಿ ನೀ? ತರ ಮಟನ ನಿನಗೇನು ಅಪ್ಪ ಅಮ್ಮನ ಮನೆ ಐತಿ, ತಿಂದು ಬರ್ತಿದ್ದಿ. ನಾ ಎಲ್ಲಿ ಹೋಗಿ ತಿನ್ಬೇಕು? ಹಾಂ, ಬರೀ ಇದ ಆತಲ್ಲ ಹೇಳ್ದಾಗ ಒಮ್ಮೆ ಬರೀ ಪಾಲಿಸಿ ಜೀವನ ಆಯ್ತು ನೀನು. ಹೆಂಗ್ ಕರ್ಕೊ ನಿಂದೇನು?
ಹೆಂಗ ಮುಂದೆ ಹೆಂಗ? ನಾನು ಇನ್ನ ಮಾರಾಣಿ ಹೆಂಗೆ ನೋಡ್ಕೋಬೇಕನ್ನೋದು ನಂದು.
ಅಯ್ಯೋ ರಾಣೆ, ಹೌರಾಣಿ ಮಾಡಿಟ್ಟಿ ಈಗ ನಾನು ಮಹಾರಾಣಿ ಅಂತ. ಎಲ್ಲೈತಿ ನೀನು ಮಹಾರಾಣಿ?
ಅಲ್ಲ, ಗಂಡ ಹೆಂಡತಿ ಕ ಗಂಡ ಹೆಂಡತಿ ಹೆಂಗಿರ್ಬೇಕು ಹೇಳು?
ಹಾ, ಒಂದ್ ಏನಾರ ಐತನ ಮನೆ ಒಳಗ? ಏನ್ ಹೆಂಗ ಇದೊಂದು ಕಟ್ಕೊಂಡು ಬಂದಿನಿ, ಇದೊಂದು ಹರ್ಕ ಮುರ್ಕ ಮಂದಿ ಕೊಟ್ಟಿದ್ ಬಟ್ಟಿನ ಹಾಕೋಬೇಕು, ಮಂದಿ ಕೊಟ್ಟಿದ್ದು ಇದನ್ನ ಹಾಕೋಬೇಕು. ಏನು ಎರಡು ಮೂರು ತಿಂಗಳಾದ್ರೂ ನೀವು ಒಂದು ಬಾಂಡೆ ತರಕ್ಕಾಗಂಗಿಲ್ಲ.
ಅಲ್ಲ, ಅಲ್ಲಿ ಕಷ್ಟದಾಗ ಬರೋದು, ಇಲ್ಲಿ ಮನೆ ಬಂದ್ರಿ ಇದ
ಆಯ್ ಅಂದ್ರೆ ನಾವು ತಿನ್ನೋದು ಉಣ್ಣೋದು ಹೆಂಗ್ ಮಾಡ್ತೀನಿ ಅಂತ ವಿಚಾರ ಮಾಡಿ ಏನೇನು ಬರೀ ನಿಂದ ನೀ ನೋಡ್ಕೊಂಡು ಹೊರಗೆ ತಿಂದು ತಿಂದು ಹೊಟ್ಟೆ ಉಬ್ಬಿಸ್ಕೊಂಡ್ ಬರ್ತೀಯಲ್ಲ, ನಾ ಏನ್ ಮಾಡ್ಬೇಕು?
ತರ್ತಾನೆ ಬಿಡ್ತೀನಿ. ಒಂದ್ ದಿವ್ಸಕ್ಕೆಲ್ಲ ಎಷ್ಟು ಮಾಡಿದ್ರೆ ಹಂಗ?
ಅಂದ್ರೆ ನಿನ್ಗೆ ಯಾರು ರೊಕ್ಕ ಕೊಟ್ಟೇ ಇಲ್ಲ?
ಕೊಟ್ಟಿಲ್ಲ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ.
ಕೊಟ್ಟಿಲ್ಲ? ಸುಳ್ಳು ಹೇಳ್ಬೇಡ ನೀ ನನ್ನ ಹತ್ರ.
ನಿಜವಾಗ್ಲೂ ಯಾರು ಒಂದ್ ರೂಪಾಯಿ ಕೊಟ್ಟಿಲ್ಲ ನನಗೆ.
ನೀ ಈಗ ಇಷ್ಟು ಸುಳ್ಳು ಹೇಳಾಕತ್ತಿದಿ, ಮುಂದೆ ಹೆಂಗ ಅಂತ ನಾನು ಅಲ್ಲ ಅವತ್ತ ಅಂದ್ಯಲ್ಲ ನೀನು, ನೀ ಬಂದಾಗಿಂದ ದರಿದ್ರ ಹತ್ತೈತಿ ಅಂತೇಳಿ ಅವಾಗ ನಿನ್ನ ಅರ್ಥ ಮಾಡ್ಕೊಂಡ್ಬಿಟ್ಟೆ ನೋಡು.
ಆಯ್ತು ಇರ್ಲಿ, ನಾ ಬರ್ತಾನೆ. ನಿನ್ ಪುಟ ಯಾಕ ನನಗೆ ಮಾತಾಡಕ ನಾ ಇಡಿಸ್ಬಲ್ದು?
ಹಾಂ,
ಯಾಕಂದ್ರೆ ನಾನು ಒಂದು ಮಾತಾಡಿದ್ರೆ ನೀವು ಮಾತಾಡಕತ್ತಿದ್ದಿ.
ಏ ನಿಂದಿದ ಹಣೆ ಬರ, ನಿಂದಿದ ಹಣೆ ಬರ ಆಯ್ತು ಬಿಡು. ನೀನು ನೀ ಏನು ಜೀವನ ಮಾಡವಲ್ಲ, ಅದಕ್ಕೆ ನಿಮ್ಮಂತ ಮದುವೆ ಆಗ್ಲಾರ್ದವ್ರನ್ನ ಕಟ್ಕೊಂಡಿದ್ದು ನಮ್ ತಗೊಂಡು ನಾವು ಹೊಡ್ಕೊಂಡಂಗೆ ಆತು. ಎಂತವ ಇರಲಿ, ನನ್ನ ಗಂಡನ ಜೊತೆ ನಾನು ಜೀವನ ಮಾಡ್ತಿದ್ದೆ, ನನ್ನ ಸಂಸಾರದಾಗ ಹುಳಿ ಹಿಂಡಿದಿ ನೀನು.
ಹಳೆ ಹಳೆ ಸುದ್ದಿ ತೆಗಿಬೇಡ ನೀನು.
ಏ ನೀವು ಹೊಸ ಸುದ್ದಿ ನೀ ಏನು ಮಾಡಕತ್ತಿದಿ? ಆ ಹಳೆ ತೆಗಿಬೇಡ, ಹಳೆ ತೆಗಿ.
ಹ್ಮ್
ಅವ ಏನೂ ಕಡಿಮೆ ಮಾಡಿದ್ದಿಲ್ಲ ಅಂತ ಮಣ್ಣು ಹಾಕಿ ಬಂದೀನಿ ಅಂತ ಜೀವನದಾಗ ನಾನು. ಅವ ಎಲ್ಲಿ ನಿನ್ನ ಮಾತು ಕೇಳಿ ಒಂದು ದಿನ ದೂರ ನಿಂತು ನೋಡ್ಕೊಂಡು ಬರ್ತೀನಿ ಅಂದ್ರೆ ಅದಕ್ಕೂ ಬಿಡಂಗಿಲ್ಲ. ನಿಂದೇನು ಒಣ ಪ್ರೀತಿದ?
ಥೂ ನಾನು
ಏನ್ ತೀರಾ ಒಂದು ಕಪ್ ಚಾಕು ಗತಿಗಡಂಗಾಗಿ ಬರೀ ಕಿರಿ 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 ಮಾಡ್ತಿಲ್ಲ ಯಾವಾಗ ನೋಡಿದ್ರು. ಬರೀ ನೀನು ಕಿರಿಕಿರಿ ನೋಡೇ ನಿನ್ನ ಜೊತೆ ಇರೋದು ಬೇಡಾಗೈತೆ ನಾನು. ಈಗ ಅಂದಿಯಲ್ಲ ನಿಂದೇನು ಅಂತ ಹೇಳಿ ನಿಂದು ನೀ ನೋಡ್ಕೊ, ನಂದು ನಾನು ನೋಡ್ಕೊಂತೀನಿ ಅಂತ.
ಹಂಗ ಮಾಡ್ಚಿನ.
ಏ ಒಣ ಮಾತು ಬೇಕಾಗಿಲ್ಲ, ನೀ ಮಾತ್ನಾಗ ರಮಿಸ ನನಗೆ ಗೊತ್ತಾದ.
ಸರಿ ಹೋಗಿ ನಾನು ನಿನಗೇನು ಬೇಕಾದ್ರೆ ತರ್ತಾನೆ ಸುಮ್ಮರು. ನಾನು ತರ್ತಾನೆ ಬಿಡು, ಈಗ ತರ್ತಾನೆ ತರ್ತಾನೆ.
ತೊಂಬ ಹಂಗ ನೋಡ, ಹಾ ತೊಂಬ, ತರ್ಲಿಲ್ಲ ಅಂದ್ರೆ ಮಾತಾಡ್ತೀನಿ ಅಂತ ಹೋಗೋಣ.
ನೀನು ನಕ್ಕಂತೀರ ನನಗೆ, ನೀನು ನಗ ಬೇಕು ನನಗೆ.
ಹಾ ನೀ ತೊಂಬ ಮೊದ್ಲು.
ನಾನು ತರ್ತಾನೆ.
ಹ್ಞೂ
ಏನ ಮಾಡಕ್ಕೆ ಹೋಗಿ ಏನ ಮಾಡ್ಕೊಂಬಿಟ್ಟಲ್ಲ ನಾನು. ಹ್ಞೂ ಅನ್ನೋದಪ್ಪ, ಹೆಂಗಸರು ನಂಬಾರ್ದು. ಥು, ಕೆಟ್ಟ ನಾನು. ಅಲ್ಲ, ಒಂದು ದಿವ್ಸಕ್ಕೆ ಎಷ್ಟು ಮಾಡ್ತಾಳಲ್ಲ ಈಕಿ. ಆರಾಮಿದ್ದು ನಾನು ಸುಖವಾಗಿದ್ದೆ. ಹೋಗಿ ಮದುವೆ ಆದಕ್ಕಿನ ಕಟ್ಕೊಂಬಂದು ನಾ ಇಷ್ಟು ಕಷ್ಟ ಅನುಭವಿಸ್ಬೇಕಾತಲ್ಲಪ್ಪ. ಹೆಂಗೆ ಮಾಡೋಕಪ್ಪ? ಅಲ್ಲಿ ನೋಡಿದ್ರೆ ನನಗೆ ಒಂದು ರೂಪಾಯಿನೂ ಕೊಡಕತ್ತಿಲ್ಲ ಆಫೀಸ್ನಾಗ. ಈಕಿ ನನ್ನ ಕಷ್ಟ ಒಂದು ಅರ್ಥ ಆಗತ್ತಿಲ್ಲ. ಅಲ್ಲಿ ನೋಡಿದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ರಾತ್ರಿ ಮುಟ್ಲು ದುಡಿಬೇಕು, ಮನೆ ಬಂದ್ರೆ ಈಕಿ ಕಾಟ. ನಾ ಹೆಂಗಪ್ಪ ಇದನ್ನು ಸಂಭವಿಸೋದು? ಒಂದು ಅರ್ಥ ಆಗತ್ತಲ್ಪ ಮರ. ನನಗಂತ ಜೀವನ ಸಾಕಾತ. ಹೋಗಿ ಹೋಗಿ ಅದಕ್ಕೆ ಒಂದು ಜೀವನ ಹಾಳು ಮಾಡಿದ್ರೆ ನನ್ನ ಜೀವನದಾಗ ಅದು ಬರ್ತಂತಾರಲ್ಲ, ಸುಳ್ಳಲ್ಲ ಅದು. ದೇವ್ರನಿಗೆ ಅದು ಬಂತು ನನಗೆ.
ಈ ಜೀವನನ ಬೇಸರ ಆದಂಗೆ ಆಗ್ಬಿಡ್ತು ಬಿಡ ಅವನು ಅಂತಂದು. ಅದೇ ಅಂತಾರಲ್ಲ, ಮಾಡ್ಕೊಂಡು ಗಂಡಗೆ ಅನ್ಯಾಯ ಮಾಡಿದ್ರೆ ನಮ್ಮಂಥ ಹೆಣ್ಮಕ್ಳು ಹಿಂಗೆ ನಾಯಿ ತಿರುಗ್ದಂಗೆ ತಿರುಗದ. ಚಂದಾಗಿ ನೋಡ್ಕೊಳ್ಳೋ ಗಂಡನ ಬಿಟ್ಟು ಇವನು ಬೆನ್ನು ಹತ್ತಿ ಬಂದ್ರೆ ಇವ ಅದನ್ನು ತರ್ತೀನಿ ಇದನ್ನು ತರ್ತೀನಿ ಅಂತನ್ನ ಏನು ಏನೇನು ಉಪಯೋಗ ಇಲ್ಲ ಬಿಡು ಇವನು. ಸಾಗರ ಅಂದಂಗೆ ಇವೇನು ಫೋರ್ ಟ್ವೆಂಟಿನ ಖರೆ. ಏನು ಮಾಡ್ಬೇಕು? ಓಹೋ, ಸಾಗರ್ ಇಲ್ಲೇ ಬರಾಕತ್ತಾನ, ಅವನ ಜೊತೆನ ಮಾತಾಡಿದ್ರೆ ಆತು. ಬಾ ಸಾಗರ, ನಿನ್ನ ಕಾಯಕತ್ತಿದ್ದೆ.
ಏನಮ್ಮ, ಯಾಕೆ ಹಂಗ ಸುಮ್ಮನೆ ಕುತ್ಕೊಂಡಿಯಲ್ಲ ಯಾಕೆ?
ಬೇಜಾರಾಗೈತಿ ಬಿಡ ನನಗೆ. ನೀ ಅಂದಿದ್ದೆ ಕರೆಕ್ಟ್ ನೋಡು.
ನಾನು ಅವತ್ತು ನಿನಗೆ ಹೇಳಿಲ್ಲ, ಅವ ಎಲ್ಲ ದೊಡ್ಡ ಪೋರ್ಟ್ ಉಂಟಿ ಅವನ.
ಹ್ಞೂ ಏನು ಮನೆಗೆ ತಂದ ಬಿಡ್ತೀನಿ ಸದ್ಯ ಬಂಗಾರ ಬೆಳ್ಳಿ ಚಿನ್ನ ಅಂತಂದು ಹೋದವ ಏನೇನಿಲ್ಲ.
ಅಪ್ಪ ನನ್ನ ಎದುರಿಗೂ ಹಂಗ ಹೇಳಿ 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 ದುಡ್ಡು ಇಸ್ಕೊಂಡನ, ಇಲ್ಲಿವರೆಗೆ ರೊಕ್ಕ ಕೊಡಕ್ತಾ ಇರಲ್ಲ.
ಹಾಂ, ಏ ಇವಂದು ಏನೋ ಬೇರೆ ಕಡೆ ಏನೋ ಇರ್ಬೇಕು ಬಿಡಿ ಇವನು. ನನಗೆ ಯಾಕೋ ಡೌಟ್ ಬರಾಕತೈತಿ, ಇವ ಯಾಕೋ ಭಾಳ ಅನ್ಯಾಯ ಮಾಡಾಕತ್ತಾನ ನನಗೆ.
ಹ್ಞೂ
ಏನು ಮಾಡ್ಬೇಕು ಇದಕ್ಕೆ? ಹೆಂಗೆ ಸಾಗರ ಮುಂದೆ ದಾರಿ?
ಮುಂದೆ ಏನೈತೆ, ಅವನು ಹೋಗಿ ಹೋಗಿ ಅಂತ ಚಬ್ಬರ್ನ ಕರ್ಕೊಂಡ್ ಬಂದು ಕರ್ಕೊಂಬಂದು ಈಗ ಅಲ್ಲಿ ರಾಜಪ್ಪನ ಮನೆ ಬಾಡಿಗೆ ಇದ್ರಿ, ಈಗ ಅವಂದು ಬಾಡಿಗೆ ಕಟ್ಟಿಲ್ಲ ಅಂತ ಈಗ ಎರಡು ತಿಂಗಳ ಈಗ ಹಾಂ ಬಾಡಿಗೆ ಕಟ್ಟಿಲ್ಲ ಅಂತ ಅವನು ನಾವು ಹುಡ್ಕಾಕತ್ತಿದ್ದ, ಎಲ್ಲದ ಇದು ಮಾಡ್ಕೊಂಬಂದ ಮನೆ ಖಾಲಿನ ಮಾಡಿಸ್ತಾನವ.
ಹ್ಞೂ ಹ್ಞೂ ಅದು ಕಟ್ಟಿಲ್ಲ ಅಂತ. ಹಾಂ ಹಾಂ ಅಂದ್ರೆ ಮನೆ ಖಾಲಿ ಮಾಡಿಸ್ತಾನವ.
ಆಮೇಲೆ ಏನು ಮಾಡ್ತಿದ್ದೆ? ಹ್ಞೂ ಅಲ್ಲ, ಅವ ಅಷ್ಟಕ್ಕಂದ ಇದು ಮಾಡ್ತಾನಂತಂದೆ ಅಂದ್ರೆ ಈಗ ಮತ್ತೆ ಮುಂದೆ ನಿನ್ನ ಜೀವನ ಗತಿ ಹೆಂಗೆ ಏನು ಭಾಳ ತ್ರಾಸ ಆಕತಿ.
ಹೆಂಗೆ ಮಾಡೋಣ ಅಂತಿದೀಗ? ಹ್ಞೂ ಹ್ಞೂ ಈಗ ಅವ ರಾಜಪ್ಪನೂ ಮನೆ ಬಿಡಿಸ್ತಾನಂತೀಯ ನೀ?
ಬಿಡಿಸೇ ಬಿಡ್ತಾನ ಅವ, ಗೊತ್ತಾತಂದೆ ಅಂದ್ರೆ.
ಹಂಗಾರೆ ನೀನೇ ಒಂದು ಮನೆ ನೋಡಿಬಿಡಲ್ಲ ಎಲ್ಲಾರ.
ಯಾಕ ನೀನು ಬರ್ತೀರ
ಏನೋ ನಾವಿಬ್ಬರು ಬಂದ್ಬಿಡ್ತೀವಲ್ಲ, ಆ ಮನ್ಯಾಗ ಇರ್ತೀವಿ.
ಬಂದ್ರೆ ಸುಮ್ಮನೆ ಅಷ್ಟೇ ಯಾಕೆ ತ್ರಾಸ ತಗಂತಿದ್ದಿ?
ಹಾಂ
ಈಗ ನೀನು ಅವನ ಜೊತೆಗೆ ಇರು, ನೀವು ಒಂದೇಂದ್ರೆ ಒಂದು ಮನೆ ಕಟ್ಟಿಸ್ತಾನೆ, ಸುಮ್ಮನೆ ಅಲ್ಲಿದ್ದು ಹೋಗಂತಿ ಆರಾಮಾಗಿ.
ಹ್ಞೂ ಹ್ಞೂ ಹೆಂಗಂತೀಯ?
ಹ್ಞೂ ಅವನು ಇರಲಿ, ಇತ್ತಂದ್ರೆ ಇಬ್ರು ನಮ್ಮ ಜೊತೆಗೆ ಇದ್ಬಿಡೋಣ.
ಹ್ಞೂ
ಯಾಕಂದ್ರೆ ಅವನ ಪ್ರೀತಿನೂ ಕಳ್ಕೊಬಾರ್ದು.
ಹ್ಞೂ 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 ಹಾಂ ಸರಿ, ಅಷ್ಟೇ ಮಾಡಿ ಮನೆ ನೋಡ್ತೀಯ ಹಂಗಾರ?
ಈಗ ನಮ್ಮ ಜೊತೆಗೂ ಇದ್ದಂಗೆ ಆಕತಿ, ಎಲ್ಲದ ಆಕತಿ. ನೋಡು, ವಿಚಾರ ಮಾಡಿ ನೀನು ವಿಚಾರ ಮಾಡಿ ಇದು ಮಾಡ್ಕ.
ನೋಡೋಣ ಇವ ರಾಜಣ್ಣ ಏನಂತಾನ ನೋಡೋಣ. ಹ್ಞೂ
ಆಮೇಲೆ ತಿರುಗ ಏನರ ನಿನಗೆ ಸಮಸ್ಯೆ ಆತಂದ್ರೆ ನನಗೆ ಫೋನ್ ಹಚ್ಚು, ನಾನು ಮಾತಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಹಾಂ ನೋಡು, ಯೋಚನೆ ಮಾಡಿ ಹೇಳು ನನಗೆ.
ಸರಿ ಸರಿ ಸರಿ. ಏನು ಮಾಡಲಿ ನಾನು? ಅವ ಹೊಳ್ಳೆ ಮಳ್ಳೆ ಹೇಳ್ತಾನಂದ್ರೆ ಇವ ಏನೋ ಚಲೋ ಇದ್ದಂಗೆ ಕಾಣ್ತೈತಿ. ಇವ್ ಸುಮ್ಮನೆ ಈ ನಾಗೇಶನ ಬಿಡೋದ ಚಲೋ ಬಿಡಿ. ಸರಿ, ಅವ ಅಂದಂಗೆ ನೋಡೋಣ, ಮನೆಗೆ ಹೋಗ್ತೀನಿ, ಏನೇನಾಗುತ್ತೆ ನಡೀಲಿ.